ಪೂರ್ವ ಜನ್ಮದೊಳು ನಾ ಮಾಡಿದ ಪಾಪದಿಂ ದುರ್ವಿಯೊಳು ಜನಿಸಿದೆನು ಕೃಷ್ಣ. ಪೂರ್ವ ಜನ್ಮದೊಳು ನಾ ಮಾಡಿದ ಪಾಪದಿಂ ದುರ್ವಿಯೊಳು ಜನಿಸಿದೆನು ಕೃಷ್ಣ. ಕಾರುಣ್ಯ ನಿಧಿಯನ್ನ ಕಾಯಬೇಕಯ್ಯ ಹರಿವಾರಿಜಾನಾಭ ಶ್ರೀಕೃಷ್ಣ. ಕಾರುಣ್ಯ ನಿಧಿಯನ್ನ ಕಾಯಬೇಕಯ್ಯ ಹರಿ ವಾರಿಜಾನಾಭ ಶ್ರೀಕೃಷ್ಣ. ಪೂರ್ವ ಜನ್ಮದೊಳು ನಾ ಮಾಡಿದ ಪಾಪದಿಂ ದುರ್ವಿಯೊಳು ಜನಿಸಿದೆನು ಕೃಷ್ಣ. ಹುಟ್ಟಿದಂದೆಂದಿಗೂ ಸುಖವೆಂಬುದನು ಅರಿಯೆ ಕಷ್ಟಪಡುತ್ತಿಹೆನಯ್ಯ ಕೃಷ್ಣ. ದಟ್ಟ ದಾರಿದ್ರ್ಯವನು ಪರಿಹರಿಸದಿರೆ ದೂರು ತಟ್ಟುವುದು ನಿನಗಯ್ಯ ಕೃಷ್ಣ. ಹುಟ್ಟಿದಂದೆಂದಿಗೂ ಸುಖವೆಂಬುದನು ಅರಿಯೆ ಕಷ್ಟಪಡುತ್ತಿಹೆನಯ್ಯ ಕೃಷ್ಣ. ದಟ್ಟ ದಾರಿದ್ರ್ಯವನು ಪರಿಹರಿಸದಿರೆ ದೂರು ತಟ್ಟುವುದು ನಿನಗಯ್ಯ ಕೃಷ್ಣ. ಕಾಸಿನ ಆಸೆಯನ್ನು ಮಾಡಿ ಬಹುದಿನದಿಂದ ಆಯಾಸದೊಳಗಿಹೆನು ಕೃಷ್ಣ. ಆಸೆಯನ್ನು ಬಿಡಿಸೆನಗೆ ದೋಷವನ್ನು ಪರಿಹರಿಸು ಸಾಸಿರ ನಾಮ ಶ್ರೀಕೃಷ್ಣ. ಆಸೆಯನ್ನು ಬಿಡಿಸೆನಗೆ ದೋಷವನ್ನು ಪರಿಹರಿಸು ಸಾಸಿರ ನಾಮ ಶ್ರೀಕೃಷ್ಣ. ಪೂರ್ವ ಜನ್ಮದೊಳು ನಾ ಮಾಡಿದ ಪಾಪದಿಂ ದುರ್ವಿಯೊಳು ಜನಿಸಿದೆನು ಕೃಷ್ಣ. ಮುಟ್ಟಲಂಜುವರು ಬಂಧುಗಳು ಕಂಡರೆಯನ್ನ ಅಟ್ಟಿಕೊಲುತಿಹರಯ್ಯ ಕೃಷ್ಣ. ತೊಟ್ಟಿಲ ಶಿಶುಬಾಯ ಬಿಡುವ ತೆರದಂತೆ ಕಂಗೆಟ್ಟು ಶೋಕಿಸುವೆನು ಕೃಷ್ಣ. ಮುಟ್ಟಲಂಜುವರು ಬಂಧುಗಳು ಕಂಡರೆ ಎನ್ನ ಅಟ್ಟಿಕೊಲುತಿಹರಯ್ಯ ಕೃಷ್ಣ. ತೊಟ್ಟಿಲ ಶಿಶುಬಾಯ ಬಿಡುವ ತೆರದಂತೆ ಕಂಗೆಟ್ಟು ಶೋಕಿಸುವೆನು ಕೃಷ್ಣ. ತಂದೆ ತಾಯಿಯು ಇಲ್ಲ, ಬಂಧು ಬಳಗವೂ ಇಲ್ಲ, ಇಂದೆನಗೆ ಗತಿಯೇನು ಕೃಷ್ಣ. ತಂದೆ ತಾಯಿಯು ಇಲ್ಲ, ಬಂಧು ಬಳಗವೂ ಇಲ್ಲ, ಇಂದೆನಗೆ ಗತಿಯೇನು ಕೃಷ್ಣ. ಮಂಧರಧರ ಶ್ರೀ ಪುರಂದರ ವಿಠಲನಿ ಬಂದು ನೆಲೆಯಾಗಯ್ಯ ಕೃಷ್ಣ. ಮಂಧರಧರ ಶ್ರೀ ಪುರಂದರ ವಿಠಲನಿ ಬಂದು ನೆಲೆಯಾಗಯ್ಯ ಕೃಷ್ಣ. ಪೂರ್ವ ಜನ್ಮದೊಳು ನಾ ಮಾಡಿದ ಪಾಪದಿಂ ದುರ್ವಿಯೊಳು ಜನಿಸಿದೆನು.